ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ದೈವ ಸನ್ನಿಧಿಯಲ್ಲಿ ಅತ್ಯಂತ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ಬಹುಮುಖ ಪ್ರತಿಭೆಯ ವಿದ್ಯಾರ್ಥಿ ಶಶಾಂತ್. ಚಿಂತಾಮಣಿ ತಾಲೂಕಿನ ಕೋಡಿಹಳ್ಳಿ ಗ್ರಾಮದ ಪ್ರಗತಿಪರ ರೈತರಾದ ಕೆಎಲ್ ಶ್ರೀನಾಥ್ ರೆಡ್ಡಿ ಹಾಗೂ ಶ್ರೀದೇವಿ ದಂಪತಿಗಳ ಮಗನಾದ ಕೆಎಸ್ ಶಶಾಂತ್ ತನ್ನ 14ನೇ ಹುಟ್ಟುಹಬ್ಬವನ್ನು ಜೂನ್ 8ರ ಭಾನುವಾರದಂದು ಮುಂಜಾನೆ ಚಿಂತಾಮಣಿ ನಗರದ ಗೀತಾ ಮಂದಿರದಲ್ಲಿ ದೈವ ಸನ್ನಿಧಿಯಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಹಲವು ಭಕ್ತಿಗೀತೆಗಳನ್ನು ತನ್ನ ಸಹೋದರಿ ಎಸ್ ಯೋಶಿತಾಳೊಂದಿಗೆ ಭಕ್ತಿಪೂರ್ವಕವಾಗಿ ಗಾಯನ ಮಾಡುವುದರ ಮೂಲಕ ಅತ್ಯಂತ ಸರಳವಾಗಿ ಆಚರಿಸಿಕೊಂಡು ಮಾದರಿಯಾಗಿದ್ದಾನೆ. 8ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಶಶಾಂತ್ ಬಹುಮುಖ ಪ್ರತಿಭೆಯ ವಿದ್ಯಾರ್ಥಿಯಾಗಿದ್ದು, ತಬಲಾ, ಹಾರ್ಮೋನಿಯಂ, ಕೀಬೋರ್ಡ್, ವೈಲಿನ್ ನುಡಿಸುತ್ತಾನೆ. ಭಕ್ತಿಗೀತೆಗಳು ಸೇರಿದಂತೆ ಇತರ ಗೀತೆಗಳನ್ನು ಸಹ ಲಯಬದ್ಧವಾಗಿ ಸುಶ್ರಾವ್ಯವಾಗಿ ಹಾಡುತ್ತಾನೆ. ಚಿತ್ರಕಲೆಯಲ್ಲೂ ಪರಿಣಿತಿ ಹೊಂದಿದ್ದಾನೆ. ಹಲವು ಚಲನಚಿತ್ರಗಳಲ್ಲಿ ಬಾಲನಟನಾಗಿ ಅಭಿನಯಿಸಿದ್ದಾನೆ. ಕಂಪ್ಯೂಟರ್ ತಂತ್ರಜ್ಞಾನದಲ್ಲೂ ವಿಶೇಷ ಆಸಕ್ತಿ ಹೊಂದಿದ್ದಾನೆ. ಈಗಾಗಲೇ ಜಿಲ್ಲಾ ಮಟ್ಟದ ಹಾಗೂ ರಾಜ್ಯ ಮಟ್ಟದ ಸಾಹಿತ್ಯಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ತನ್ನ ಪ್ರತಿಭೆಯನ್ನು ಅನಾವರಣಗೊಳಿಸಿ ಸೈ ಎನಿಸಿಕೊಂಡಿದ್ದಾನೆ. ಓದಿನಲ್ಲೂ ಸಹ ಮುನ್ನಡೆ ಸಾಧಿಸಿದ್ದಾನೆ. ಇಷ್ಟೆಲ್ಲ ಪ್ರತಿಭೆಯನ್ನು ಹೊಂದಿರುವ ಶಶಾಂತ್ ತಂದೆ ತಾಯಿಗಳನ್ನು, ಗುರು ಹಿರಿಯರನ್ನು, ಸಾಧು ಸಂತರನ್ನು ಬಹಳ ವಿಧೇಯತೆಯಿಂದ ಗೌರವಿಸುತ್ತಾನೆ. ಅಪಾರ ದೈವ ಭಕ್ತಿಯನ್ನು ಹೊಂದಿರುವ ಈ ವಿದ್ಯಾರ್ಥಿ ಎಲ್ಲರ ಪ್ರೀತಿ ವಿಶ್ವಾಸಗಳಿಗೆ ಪಾತ್ರರಾಗಿದ್ದಾನೆ. ಬಹುಮುಖ ಪ್ರತಿಭೆಯ ಸರಳ ಸಜ್ಜನಿಕೆಯ ವಿದ್ಯಾರ್ಥಿಯಾಗಿರುವ ಶಶಾಂತ್ನ ಹುಟ್ಟುಹಬ್ಬಕ್ಕೆ ಬೆಳಕು ನ್ಯೂಸ್ ಚಿಂತಾಮಣಿ ವಾಹಿನಿಯು ಶುಭ ಹಾರೈಸಿದೆ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಈರೇಳು ಲೋಕದ ಅಣು ಅಣುವಿನ ಇಹಪರದ ಸಾಧನೆಗೆ ನೀ ಕಾರಣ. ಈರೇಳು ಲೋಕದ ಅಣು ಅಣುವಿನ ಇಹಪರದ ಸಾಧನೆಗೆ ನೀ ಕಾರಣ. ನಿನ್ನ ಸನ್ನಿಧಾನದಲ್ಲಿ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಪಾರ್ವತಿ ವರ ಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾರ್ವತಿ ವರ ಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾಪದ ಪಂಕದಲ್ಲಿ ಪದುಮಯನಿಸು ಎನ್ನ, ಪಾದ ಸೇವೆ ಒಂದೇ ಧರ್ಮ ಸಾಧನ, ಪಾದ ಸೇವೆ ಒಂದೇ ಧರ್ಮ ಸಾಧನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಆನಂದ ಕಾರಕ ಜಗದಾನಂದ ಕಾರಕ ಜಯ ಜಾನಕಿ ಪ್ರಾಣ ನಾಯಕ, ಜಯ ಜಾನಕಿ ಪ್ರಾಣ ನಾಯಕ, ಜಗದಾನಂದ ಕಾರಕ. ಗಗನಾಧಿಪ ಕುಲಜ, ಗಗನಾಧಿಪ ಕುಲಜ, ಗಗನಾಧಿಪ ಕುಲಜ ರಾಜ ರಾಜೇಶ್ವರ, ಸುಗುಣ ಕಲ ಸುರ ಸೇವ್ಯ ಭಾವವೈದ್ಯಕ, ಸದಾ ಸಕಲ ಜಗದಾನಂದ ಕಾರಕ. ಎಂತ ಶಕ್ತಿವಂತ ನಮ್ಮ ಮುದ್ದು ಕೃಷ್ಣನು, ಆನಂದಮಯ ನಮ್ಮ ಗೋವಿಂದನು. ಎಂತ ಶಕ್ತಿವಂತ ನಮ್ಮ ಮುದ್ದು ಕೃಷ್ಣನು, ಆನಂದಮಯ ನಮ್ಮ ಗೋವಿಂದನು. ಕಾಲಕೂಟ ವಿಷದ ಘೋರ ನಾಗನ ಮೇಲೆ, ಕಾಲಕೂಟ ವಿಷದ ಘೋರ ನಾಗನ ಮೇಲೆ, ಕಾಲನಿಟ್ಟು ತುಳಿದ ಕೃಷ್ಣ ತೋರಿದ ಲೀಲೆ, ಕಾಲನಿಟ್ಟು ತುಳಿದ ಕೃಷ್ಣ ತೋರಿದ ಲೀಲೆ. ಎಂತ ಶಕ್ತಿವಂತ ನಮ್ಮ ಮುದ್ದು ಕೃಷ್ಣನು, ಆನಂದಮಯನು ನಮ್ಮ ಗೋವಿಂದನು, ಆನಂದಮಯನು ನಮ್ಮ ಗೋವಿಂದನು. ಕಾಲಕೂಟ ವಿಷದ ಘೋರ ನಾಗನ ಮೇಲೆ, ಕಾಲಕೂಟ ವಿಷದ ಘೋರ ನಾಗನ ಮೇಲೆ, ಕಾಲನಿಟ್ಟು ತುಳಿದ ಕೃಷ್ಣ ತೋರಿದ ಲೀಲೆ, ಕಾಲನಿಟ್ಟು ತುಳಿದ ಕೃಷ್ಣ ತೋರಿದ ಲೀಲೆ. ಎಂತ ಶಕ್ತಿವಂತ ನಮ್ಮ ಮುದ್ದು ಕೃಷ್ಣನು, ಆನಂದಮಯನು ಅವನಮ್ಮ ಗೋವಿಂದನು, ಆನಂದಮಯನು ಅವನಮ್ಮ ಗೋವಿಂದನು, ಆನಂದಮಯನು ಅವನಮ್ಮ ಗೋವಿಂದನು. ನಿನ್ನ ಸನ್ನಿಧಾನದಲ್ಲಿ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯ ಸಿಂಧು, ಬೇಡುವ ಭಕ್ತರಿಗೆ ನೀ ದಯ ಸಿಂಧು.